ಆಲದ ಮರ ಅಂತೇಳಿ ಕಾಂಗ್ರೆಸ್ಸು ಕಾಂಗ್ರೆಸ್ಸು ಕಾಂಗ್ರೆಸ್ ಏಂ చేయండాರಪ್ಪ మీకు? ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಕುಟುಂಬದ ಕುಡಿಗಳಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನೀವು ಇನ್ನೂ ಕೂಡ ಮುರುಕ ಇದೆ, ನಿಮಗೆ ಪ್ರೀತಿ ಇದೆ ಅಂದರೆ ನಿಮಗೆ ನೀವೇ ಅನ್ಯಾಯ ಮಾಡ್ಕೊಳ್ತಾ ಇದ್ದೀರಿ. ಚಿಕ್ಕಬಳ್ಳಾಪುರ 323 ಕೋಟಿ ರೂಪಾಯಿಗಳು ತಂದಿದ್ದೀವಿ. ಈಗಾಗಲೇ ರಸ್ತೆ ನಡೀತಾ ಇದೆ, ಅದು ನಿಮಗೆ ಗೊತ್ತಿದೆ. 350 ಕೋಟಿಗೂ ಹೆಚ್ಚು ಅನುದಾನದಲ್ಲಿ ಇವತ್ತು ಈ ರಾಷ್ಟ್ರೀಯ ಹೆದ್ದಾರಿ ಇನ್ನೇನು ಮುಗಿತಾ ಬಂದಿದೆ. ಕೆಲವು ಸಣ್ಣ ತಾಂತ್ರಿಕ ಸಮಸ್ಯೆಗಳಿರ್ಬೋದು, ಗೊತ್ತಿಲ್ಲ ನನಗೆ, ಅದನ್ನು ಸರಿ ಮಾಡೋಣ. ನಮ್ಮ ಕೇಂದ್ರ ಸರ್ಕಾರದಿಂದ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ಕೆಲಸಗಳನ್ನು ಈ ಭಾಗದ ಜನರಿಗೆ ಈ ಯೋಜನೆಗಳನ್ನು ತಂದು ನಿಮಗೆ ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇವತ್ತು ತಾಲೂಕು ಮಾತ್ರ ಮಾಡಿಲ್ಲ, ತಾಲೂಕಿನ ಜೊತೆಗೆ ನಾನು ಆರೋಗ್ಯ ಸಚಿವನಿದ್ದಾಗ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ತಾಲೂಕು ಮಟ್ಟದ ಆಸ್ಪತ್ರೆ, ತಾಯಿ ಮತ್ತು ಮಗುವಿನ ಆಸ್ಪತ್ರೆ ಎರಡೂ ಕೂಡ ಈ ರೀತಿಯಲ್ಲಿ ದೇಶದಲ್ಲೇ ಈ ರೀತಿಯ ಒಂದು ಮಾದರಿ ಇಲ್ಲ. ಇಂಥ ಒಂದು ಮಾದರಿ ಆಸ್ಪತ್ರೆಯನ್ನು ಕೂಡ ನಾವೀಗಾಗಲೇ ಕಟ್ಸಿದ್ದೀವಿ. ಅದಕ್ಕೆ ಉಪಕರಣವನ್ನು ಕೊಟ್ಟು ಅಲ್ಲಿ ಸಿಬ್ಬಂದಿಯನ್ನು ಕೊಟ್ಟು ಇನ್ನೂ ಸೇವೆಯನ್ನು ಪ್ರಾರಂಭ ಮಾಡೋಕ್ಕಾಗಿಲ್ಲ ಈ ಸರ್ಕಾರದ ಕೈಯಲ್ಲಿ. ಅವ್ರು ಹೊಸ ಬಿಲ್ಡಿಂಗ್ ಮಾಡೋದು ಬೇಡ, ಮಾಡಿರೋದಕ್ಕೆ ಉಪಕರಣಗಳನ್ನು ಕೊಟ್ಟು ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಏನು ಬೇಕು, ವೈದ್ಯರು ಮತ್ತು ಇತರೆ ಸಿಬ್ಬಂದಿ, ಅವ್ರನ್ನ ಇಟ್ಟು ಸೇವೆಗಳನ್ನು ಪ್ರಾರಂಭ ಮಾಡೋಕ್ಕಾಗಿಲ್ಲ ಇವ್ರ ಕೈಯಲ್ಲಿ. ಮತ್ತು ಮಾತಾಡಿದ್ರೆ ದೊಡ್ಡ ದೊಡ್ಡ ಭಾಷಣ, ಬರೀ ದೊಡ್ಡ ದೊಡ್ಡ ಭಾಷಣಗಳು, ಡೈಲಾಗುಗಳು, ಡ್ಯಾನ್ಸುಗಳು, ಇದೆಲ್ಲ ಜನರಿಗೆ ಬೇಕಾಗಿರೋದು. ಜನರಿಗೆ ಬೇಕಾಗಿರೋದು ಕೆಲಸ, ಅವರ ಅಭಿವೃದ್ಧಿ. ಮಾಡಿ ಕೇಂದ್ರ ಸರ್ಕಾರಕ್ಕೆ ವರದಿಯನ್ನು ಕೂಡ ಕೊಟ್ಟಿದ್ದು. ಪ್ರಧಾನಮಂತ್ರಿಗಳು ಕೂಡ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸುಪ್ರೀಂ ಕೋರ್ಟ್ನ ಆದೇಶ ಇದೆ ಮಾಡಬೇಕು ಅಂತೇಳಿ. ಆದರೆ ರಾಜ್ಯ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಆದರೆ ಪಾಪ ನಮ್ಮಲ್ಲಿರ್ತಕ್ಕಂಥ ಮುಖಂಡರುಗಳು ಇನ್ನೂ ನಮ್ಮ ತಾತನ ಹಾಕಿರೋದು ಆಲದ ಮರ ಅಂತೇಳಿ ಕಾಂಗ್ರೆಸ್ಸು ಕಾಂಗ್ರೆಸ್ಸು ಕಾಂಗ್ರೆಸ್ ಏಂ చేయండాರಪ್ಪ మీకు? ಒಳ ಮೀಸಲಾತಿ ಸೇಲೆ ಎಷ್ಟೋ ಜನಕ್ಕೆ ಒಳ ಮೀಸಲಾತಿ ಅಂದ್ರೆ ಏನು ಅಂತ ಗೊತ್ತಿಲ್ಲ ಇನ್ನು.
ನಮ್ಮ ಮುಖಂಡರುಗಳು ಅರ್ಥ ಮಾಡ್ಕೋಬೇಕು. ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಿಮ್ಮ ಕುಟುಂಬದ ಕುಡಿಗಳಿಗೆ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ನೀವು ಇನ್ನೂ ಕೂಡ ಮುರುಕ ಇದೆ, ನಿಮಗೆ ಪ್ರೀತಿ ಇದೆ ಅಂದ್ರೆ ನಿಮಗೆ ನೀವೇ ಅನ್ಯಾಯ ಮಾಡ್ಕೊಳ್ತಾ ಇದ್ದೀರಿ. ಅದಕ್ಕೆ ಇದನ್ನೆಲ್ಲ ಕೂಡ ಅರ್ಥ ಮಾಡ್ಕೋಬೇಕು ನೀವು. ಯಾರು ನಿಮ್ಮ ಜೊತೆ ನಿಮ್ಮ ಶ್ರೇಯಸ್ಸನ್ನು ಬಯಸ್ತಾರೆ, ನಿಮ್ಮ ಅಭಿವೃದ್ಧಿಗೋಸ್ಕರ ಚಿಂತನೆ ಮಾಡಿ ಕೆಲಸ ಮಾಡ್ತಾರೆ, ಅಂಥವ್ರಿಗೆ ನೀವು ಆಶೀರ್ವಾದ ಮಾಡಿದ್ರೆ ನೀವು ಸುಖವಾಗಿರ್ತೀರಿ. ಇಲ್ಲ ಅಂದ್ರೆ 5 ವರ್ಷ ಬಿಸಿಲು ಒಣಗಬೇಕಾಗ್ತದೆ. ಒಣಗಬೇಕಾ, ನೆರಳಲ್ಲಿರ್ಬೇಕಾ? ಈ ರೀತಿಯಲ್ಲಿ ನೆರಳಬೇಕು ಅಂದ್ರೆ ನೀವು ತೀರ್ಮಾನಗಳು ಗಟ್ಟಿಯಾಗಿ ಮಾಡಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಅಂತ ಹೇಳಿ, ಮತ್ತೊಮ್ಮೆ ನಮ್ಮ ಹನುಮೇಗೌಡರು ಬಹಳ ಹಿರಿಯ ಸಹಕಾರವಾದಿಗಳು. ಸಹಕಾರ ಕ್ಷೇತ್ರ ಬಹಳ ಉತ್ತಮವಾಗಿರ್ತಕ್ಕಂಥ ಕ್ಷೇತ್ರ. ಆ ಸಹಕಾರ ಕ್ಷೇತ್ರದ ಮೂಲಕ ರೈತರಿಗೆ ಒಂದು ಆರ್ಥಿಕ ಚೈತನ್ಯವನ್ನು ಉಂಟು ಮಾಡಲಿಕ್ಕೆ ಬಹಳ ಸುಲಭ.